ಸರ್ ನಮಸ್ತೆ, ಇದು ಬೆಂಗಳೂರು ಮಳವಳ್ಳಿ ನ್ಯಾಷನಲ್ ಹೈವೇ. ಬೆಂಗಳೂರು ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 100 ಮೀಟ್ರ್ ಮೆಟ್ಲಿಂಗ್ ರಸ್ತೆ, 1 ಎಕರೆ ಲ್ಯಾಂಡು ಇದೇ. 1 ಎಕರೆ ಲ್ಯಾಂಡು ಏನಿದು ಸತ್ಯ ಬೆಳ್ಕೊಂಡೈತೆ. ಜಾಗ ಮಾತ್ರ ಪ್ಲಾಟ್ ಆಗೈತೆ, ಕೆಂಪು ಭೂಮಿ ಫುಲ್ ಪ್ಲಾಟ್ ಆಗೈತೆ ಜಾಗ. 1 ಎಕರೆ. ಹಿಂದೆ ತೆಂಗಿನ ಮರ ಕಾಣಿಸ್ತದೆ ಅಲ್ಲಿವರೆಗೆ. ರೋಡ್ಗೆ ನಿಮಗೆ ಒಂದು 150 ಅಡಿ ಸಿಗುತ್ತೆ. ನ್ಯಾಷನಲ್ ಹೈವೇಯಿಂದ ಕೇವಲ 100 ಮೀಟ್ರ್ ಒಳಗೆ. ಸೂಪರ್ ಜಾಗ, ಒಂದೇ ಲೆವೆಲ್ ಆಗೈತೆ ಜಾಗ. ಬೆಂಗಳೂರಿಂದ 75 ಕಿಲೋಮೀಟ್ರ್ ಜಾಗಕ್ಕೆ, ಕನಕಪುರದಿಂದ 32 ಕಿಲೋಮೀಟ್ರ್ ಜಾಗಕ್ಕೆ. ಜಾಗ ಮಾತ್ರ ಪ್ಲಾಟ್ ಆಗೈತೆ, ಒಂದೇ ಲೆವೆಲ್ ಆಗೈತೆ. ಈಗ ಮಳೆ ಬೆಳ್ಕೊಂಡಿದ್ದೈತೆ, ಮಳೆ ಅಂದರೆ ಸತ್ಯ ಅಷ್ಟೇ. ಜಾಗ ಮಾತ್ರ ಫೈನ್ ಜಾಗ.